ವಯಸ್ಸಾದವರು ಜಾರಿ ಬಿದ್ದು ಕೈ ಕಾಲು ಮುರ್ಕೊಂಡು ಮನೆಗೆ ಹೋಗಿ ಬೈಕೊಂತಾರೆ.
बहुत किस्से चल रहा है।
दो दो साल से दो साल से आ रहा है, कोई सुना नहीं है। एक दिन छोड़ के एक दिन आता ही रहता है।
ಓಟ್ ತಗೊಳಕ್ಕೆ ಬರ್ಬಿಡ್ತಾರೆ, ಕ್ಲೀನ್ ಮಾಡಿದಾಗ ಯಾರು ಬರಲ್ಲ.
ನಮಸ್ಕಾರ, ಇದು Suddigara ಸತ್ಯದ ಕೂಗು. ಇದು ನಾವು ಇಲ್ಲಿ ಬಳೇಪೇಟೆ ಮುಖ್ಯ ರಸ್ತೆಯಲ್ಲಿ ಇದ್ದೀವಿ. ಸುಮಾರು ಒಂದು ವರ್ಷದಿಂದ ಈ ಒಳಚರಂಡಿ ವ್ಯವಸ್ಥೆ ಸುಮಾರು ಎಡಬಲಿ ವಾಟರ್ ಬೋರ್ಡ್ನವ್ರಿಗೆ ಕೇಳಿದಾಗ ಇದು ನಮ್ಗೆ ಬರೋದಿಲ್ಲ ಅಂತಾರೆ, ಇದು ಬಿ ಬಿ ಎಂ ಪಿ ಬರುತ್ತೆ ಅಂತಾರೆ ಅವರು. ಸ್ವಾಮಿ ಸಚಿವರೇ, ದಿನೇಶ್ ಗುಂಡೂರಾವ್ ಅವರೇ, ಎಲ್ಲಿದ್ದೀರಾ? ಬನ್ನಿ ಇಲ್ಲಿ ಪೂಜೆ ಮಾಡಿ ಬನ್ರಿ. ಇದು ಗುದ್ಲಿ ಪೂಜೆ ಮಾಡಿ ಬನ್ನಿ. ಇಲ್ಲಿ ಗಲ್ಲಿ ಗಲ್ಲಿ ಪೂಜೆ ಮಾಡ್ತೀರಾ ನೀವು. ಇಲ್ಲಿ ಒಂದು ವರ್ಷದಿಂದ ನಡೀತಾ ಇದೆ ಕೆಲಸ, ಇಲ್ಲಿ ಯಾರು ಇಲ್ಲ. ಇಲ್ಲಿ ಸಚಿವರು ಬಂದು ಪೂಜೆ ಮಾಡ್ತಾರೆ, ಇಲ್ಲಿ ಬನ್ನಿ ಅಂತಾರೆ. ಬನ್ನಿ ಇಲ್ಲಿ ಪೂಜೆ ಮಾಡಿ. ದಿನೇಶ್ ಗುಂಡೂರಾವ್ ಅವರೇ, ಸುಮಾರು ಒಂದು ವರ್ಷದಿಂದ ಹರಿತಾ ಇದೆ, ಯಾವ ಅಧಿಕಾರಿಗಳು ನೋಡಲ್ಲ ಇಲ್ಲಿ. ಇಲ್ಲಿ ಸ್ಥಳೀಯರು ಯಾರು ಕಂಪ್ಲೇಂಟ್ ಕೊಡಲ್ಲ, ನಾವೇ ಮಾಡ್ಬೇಕು ನಮ್ಮ ವಾಹಿನಿಯಿಂದ. ಯಾಕೆ ಹೇಳಿ? ಬನ್ನಿ ಇಲ್ಲಿ ಸ್ವಾಮಿ, ಎಲ್ಲಿದ್ದೀರಾ? ಬಿ ಬಿ ಎಂ ಪಿ ಅಧಿಕಾರಿಗಳೇ, B W S S B sanitary ಅಧಿಕಾರಿಗಳು ಎಲ್ಲಿದ್ದೀರಾ? ಬನ್ನಿ ಇಲ್ಲಿ. ಫೋನ್ ಮಾಡಿದ್ರೆ ಬರೋದಿಲ್ಲ, ಬಿ ಬಿ ಎಂ ಪಿ ಕೆಲಸ ಅಂತಾರೆ. ದಿನೇಶ್ ಗುಂಡೂರಾವ್ ಅವರೇ, ಕರ್ಕೊಂಡ್ ಬನ್ನಿ, ಅಧಿಕಾರಿಗಳು ಬಂದು ಕೆಲಸ ಮಾಡಿಸ್ರಿ. ನೀವು ಸಚಿವರಾಗಿದ್ದೀರಾ, ಆರೋಗ್ಯ ಸಚಿವರಾಗಿದ್ದೀರಾ, ಇಲ್ಲಿ ಎಲ್ಲ ಅಯೋಗ್ಯ ಕೆಲಸ, ಇಲ್ಲಿ ಯಾವುದು ಸರಿಯಾದ ರೀತಿಯ ಕೆಲಸ ನಡೀತಾ ಇಲ್ಲ, ಎಲ್ಲ ಕಳಪೆ ಕಾಮಗಾರಿ. ಈ ಒಳಚರಂಡಿ ಸುಮಾರು ನೂರಾರು ದೂರುಗಳಿದೆ, ಒಬ್ಬರು ಬರೋದಿಲ್ಲ ಇಲ್ಲಿ. ಬನ್ನಿ ಇಲ್ಲಿ ಪಬ್ಲಿಕ್ ಕೇಳೋಣ ಬನ್ನಿ. ನೋಡಿ ಇಲ್ಲಿ ಸ್ಥಳೀಯ ವರ್ತಕರು, ಅಂಗಡಿ ಮಾಲೀಕರು ಅಂತ ಕೇಳೋಣ ಬನ್ನಿ.
ನೋಡಿ, ಇದು ಸುಮಾರು ಒಂದು ಮೂರು ತಿಂಗಳಿಂದ ಇದೇ ತರ ನೀರು ಹರಿತಾ ಇದೆ, ಕೊಳಚೆ ನೀರು. ಅದ್ ಯಾರ್ದು ಕಟ್ಕೊಂಡಿದ್ಯಾ, ಏನ್ ಕಟ್ಕೊಂಡಿದ್ಯೋ ಗೊತ್ತಿಲ್ಲ. ಕಾರ್ಪೊರೇಷನ್ ಅವ್ರು ಕೂಡ ಇದೇ ರೋಡಲ್ಲಿ ತಿರುಗ್ತಾರೆ ದಿನ ಬೆಳಿಗ್ಗೆ. ಆದ್ರೆ ಇದುವರೆಗೂ ಏನು ಇದು ಕೆಲಸ ಆಗ್ಲಿಲ್ಲ, ಒಂದು ಕ್ಲೀನು ಮಾಡ್ಲಿಲ್ಲ. ವಯಸ್ಸಾದವರು ಜಾರಿ ಬಿದ್ದು ಕೈ ಕಾಲು ಮುರ್ಕೊಂಡು ಮನೆಗೆ ಹೋಗಿ ಬೈಕೊಂತಾರೆ.
ಇದಕ್ಕೆ ನೇರ ಹೊಣೆ ಯಾರು? ಬಿ ಬಿ ಎಂ ಪಿ ಅವರ ಯಾರು?
ಬಿ ಬಿ ಎಂ ಪಿ ಅವರು, ಮತ್ತೆ ಈ ಚರಂಡಿ ವರ್ಕ್ನವರು, ಮತ್ತೆ ಈ ಸೊಳ್ಳೆಗಳ ಕಾಟ ಜಾಸ್ತಿ. ದಿನ ಬೆಳಗಾದ್ರೆ ಗಿರಾಕಿನೂ ಬರೋದಿಲ್ಲ. ಆರೋಗ್ಯ ಸಚಿವರು ಈ ಕಡೆ ಸ್ವಲ್ಪ ಕಣ್ಬಿಟ್ಟು ನೋಡ್ಬೇಕು. ಅವರು ಕಣ್ಣು ಮುಚ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಏನು ಕಾಣ್ತಾ ಇಲ್ಲ.
ಈ ಏರಿಯಾ ಅಧ್ಯಕ್ಷರು ಸಂಬಂಧಪಟ್ಟಿರೋರು ದಯವಿಟ್ಟು ಬರ್ಬೇಕಿಲ್ಲಿ. ಸುಮಾರು ಒಂದು ಎರಡು ವರ್ಷದಿಂದ ಅಂತ ಹೇಳ್ತಾವ್ರೆ. ಸುಮಾರು ಒಂದು ನನಗೆ ಗೊತ್ತಿರಂಗೆ ಒಂದು ಐದಾರು ವರ್ಷದಿಂದ ಹಿಂಗೆ ನಡೀತಾ ಇತ್ತಿದ್ದು. ಈ ಸರ್ಕಲ್ ರಾಜ್ಕುಮಾರ್ ಸ್ಟ್ಯಾಚ್ಯೂ ಇಂದ ಆ ಕಡೆ ಸರ್ಕಲ್ ಉಪ್ಪಾರಪೇಟೆಯಿಂದ ಹಿಡಿದು ಈ ಕಡೆ ಚಿಕ್ಕಪೇಟೆ ಸರ್ಕಲ್ ವರ್ಗು, ಕಾಶಿ ವಿಶ್ವನಾಥ್ ಟೆಂಪಲ್ ವರ್ಗು ಈ ಮೋರಿ ಅರ್ಧ ಬರ್ಧ ತೆಗ್ದು ಇನ್ನೊಂದು ಕ್ಲೀನ್ ಮಾಡ್ತಾರೆ, ತಿರ್ಗಾ ಹಾಕ್ತಾರೆ, ಅದೇ ತರ ರೀತಿ ಆಗ್ತೈತೆ. ಈ ಮಳೆ ನೀರೆಲ್ಲ ಬಂದು ಸೇರ್ಕೊಂಡ್ಬಿಟ್ಟಿದೆ, ಎಲ್ಲ ಮಣ್ಣು ಗಿಣ್ಣು ಎಲ್ಲ ಮುಚ್ಕೊಂಡಿದೆ. ಈ ವಾರ್ಡ್ ಸಂಬಂಧಪಟ್ಟಿರೋರು ದಯವಿಟ್ಟು ಬಂದು ಇಲ್ಲಿ ನಿಗಾ ಇಕ್ಬೇಕು ಅಂತ ಕೇಳ್ಕೊಂತ ಇದೀನಿ. ಇಲ್ಲಿ ಸುಮಾರು ಮನೆಗಳು ಮನೆಗಳು ಕಟ್ತಾವ್ರೆ, ಪ್ಲಸ್ ಬಿಲ್ಡಿಂಗ್ಗಳು ಹತ್ತಿಸ್ತಾನೆ ಅವ್ರೆ. ಅಲ್ಲಿ ಮೋರಿ ಎಲ್ಲ ಕಟ್ಕೊಂಡು, ಪ್ಲಸ್ ಇನ್ನೊಂದೇನಂದ್ರೆ ಎಲ್ಲ ಯಾರು ಕೇಳೋರಿಲ್ಲ. ಆಜು ಬಾಜು ಬಿಲ್ಡಿಂಗ್ ಅವ್ರು ಕಟ್ತಾವ್ರೆ, ಮೋರಿ ಎಲ್ಲ ಚೇಂಬರ್ದು ಕಲ್ಲೆಲ್ಲ ಹೊಡೆದಾಕ್ತಾವ್ರೆ. ಯಾರು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ ಹೊರತು ಯಾರು ಬಂದು ಕೇಳ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಬಂದು ಮಾತಾಡ್ಬೇಕು ಇಲ್ಲಿ.
बहुत किस्से चल रहा है।
दो दो साल से दो साल से आ रहा है, कोई सुने नहीं है। एक दिन छोड़ के एक दिन आता ही रहता है।
किसको कंप्लेंट नहीं किया क्या?
कि कंप्लीट बहुत बार किया, कोई आता नहीं। एक दिन ठीक करके वापस आता भी नहीं।
ये एरिया का मिनिस्टर को क्या बोलता है?
हाँ, जल्दी जल्दी साहब ये क्लीन कराना, हाँ, एरिया ठीक कराना बराबर।
क्लीन भी कराना, एरिया ठीक कराना।
ವೋಟ್ ತಗೊಳಕ್ಕೆ ಬರ್ಬಿಡ್ತಾರೆ, ಕ್ಲೀನ್ ಮಾಡಿದಾಗ ಯಾರು ಬರಲ್ಲ.
ವೋಟ್ ಮಾಡಕ್ ಬರ್ತಾವ್ರೆ, ಕ್ಲೀನ್ ಮಾಡಕ್ಕೆ.
ಅಂದ್ರೆ ಹಾ ಕ್ಲೀನ್ ಮಾಡಿದಾಗ ಯಾರು ಬರಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.